ದೇವಸ್ಥಾನಗಳಲ್ಲಿ ಸರ್ಕಾರದ ಹಸ್ತಕ್ಷೇಪ ಈಗಾಗಲೇ ಇದೆ. ದೊಡ್ಡ ದೊಡ್ಡ ದೇವಸ್ಥಾನಗಳು, ಹೆಚ್ಚು ದುಡ್ಡು ಬರುವ ದೇವಸ್ಥಾನಗಳಲ್ಲಿ ಸರ್ಕಾರವೇ ನಡೆಸ್ತಾ ಇದೆ. ಅದಕ್ಕೆ ಇನ್ನಷ್ಟು ಏನು ಕಾನೂನನ್ನು ಇನ್ನಷ್ಟು ಬಿಗಿಗೊಳಿಸುವ ದೃಷ್ಟಿಯಿಂದ ಸರ್ಕಾರ ಕೆಲವೊಂದು ತಿದ್ದುಪಡಿಗಳನ್ನು ಮಾಡಿದೆ. ಆ ತಿದ್ದುಪಡಿಗೆ ಈಗ ರಾಜ್ಯಪಾಲರು ಸಹಿ ಹಾಕಿಲ್ಲ, ಹಿಂದಕ್ಕೆ ಕಳಿಸಿದ್ದಾರೆ. ಅಂದರೆ ದೇವಸ್ಥಾನಗಳೆಲ್ಲ ಗಳಲ್ಲಿ ಸರ್ಕಾರದ ಜಾಸ್ತಿ ಹಸ್ತಕ್ಷೇಪ ಇರಬಾರ್ದು ಅಂತ ರಾಜ್ಯಪಾಲರ ಒಂದು ನಡೆಯಾಗಿದೆ ಇದು. ಉತ್ತಮ ಆದಾಯ ಹೊಂದಿದ ದೇವಾಲಯಗಳಿಂದ ನಿಗದಿತ ಹಣ ಕ್ರೋಢೀಕರಿಸಿ ಸಾಮಾನ್ಯ ನಿಧಿ ಸ್ಥಾಪನೆ ಮಾಡುವ ಯೋಚನೆ ಇತ್ತು. ಅಂತೂ ಅಂದರೆ ಇನ್ನಷ್ಟು ಹಣ ಸಂಗ್ರಹ ಮಾಡನೆ ಮಾಡುವ ಯೋಚನೆ ಅಂತ ಇದು ಕಾಣ್ತದೆ. ಅಧಿಸೂಚನೆ ಸಂಸ್ಥೆಯ ವ್ಯವಸ್ಥಾಪನಾ ಸಮಿತಿಯ ವಿಶ್ವಕರ್ಮ ಹಿಂದೂ ದೇವಾಲಯ ವಾಸ್ತುಶಿಲ್ಪ ಮತ್ತು ಶಿಲ್ಪಶಾಸ್ತ್ರದಲ್ಲಿ ಕೌಶಲ್ಯವುಳ್ಳ ವೃತ್ತಿ ವ್ಯಕ್ತಿಯನ್ನು ಸೇರಿಸುವುದು, ಅಂದರೆ ದೇವಸ್ಥಾನಕ್ಕೆ ಅವರ ಆ ರೀತಿ ಕೌಶಲ್ಯ ಹೊಂದಿದವರನ್ನು ಸೇರಿಸುವ ಒಂದು ಯೋಚನೆ. ಆಡಳಿತ ಮಂಡಳಿ ಅಧ್ಯಕ್ಷರನ್ನು ನೇಮಿಸಲು ಧಾರ್ಮಿಕ ಪರಿಷತ್ತಿಗೆ ಅಧಿಕಾರ, ಅಂದರೆ ಪೂರ್ತಿ ಅಧಿಕಾರ ಸರ್ಕಾರದ ಹಸ್ತಕ್ಷೇಪದಲ್ಲಿ ಇರುತ್ತೆ. ಅವರು ಯಾರನ್ನು ಬೇಕಾದ್ರೂ ನೇಮಕ ಮಾಡ್ಬೋದು. ಈಗಲೂ ಅದೇ ಥರ ಇದೆ ಆಲ್ಮೋಸ್ಟ್. ಅಂದರೆ ಊರಿನವರು ಆಲ್ಮೋಸ್ಟ್ ನೇಮಕ ಆಗ್ತಾರೆ, ಅದು ಅದಕ್ಕೆ ಸಂಬಂಧಪಟ್ಟವರು. ಸರ್ಕಾರ ಇದು ಈ ಇದು ಬಿಟ್ಟರೆ ಇನ್ನು ಬೇಕಾದವ್ರನ್ನು ಕೂಡ ನೇಮಕ ಮಾಡ್ಬೋದು ಅಂತ ಇದೆ. ಗ್ರೂಪ್ ಎ ದೇವಾಲಯಗಳ ಅಧಿಕಾರ ಕ್ಷೇತ್ರ ವ್ಯಾಪ್ತಿಯೊಳಗೆ ಯಾತ್ರಾರ್ಥಿಗಳಿಗೆ ಸುರಕ್ಷತೆ ಕಲ್ಪಿಸಲು, ಅಭಿವೃದ್ಧಿ, ನಿರ್ಮಾಣ ಮತ್ತು ನಿರ್ವಹಣೆ ಇತ್ಯಾದಿಗಳಿಗೆ ಸಂಬಂಧಿಸಿದಂತೆ ಪರಿಶೀಲಿಸಲು ಪ್ರಸ್ತಾವನೆ ಸಲ್ಲಿಸಲು ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಉನ್ನತ ಸಮಿತಿ ರಚನೆ ಮಾಡ್ತಾರೆ ಅಂತ ಇದೆ. ಇದು ಸ್ವಲ್ಪ ಒಳ್ಳೆಯದಿದ್ದಂಗೆ ಇದೆ. ಉಳಿದಂತೆ ಸ್ವಲ್ಪ ಸಮಸ್ಯೆ ಆದಾಗಿದೆ. ಹಾಗಾಗಿ ರಾಜ್ಯಪಾಲರು ಇದ್ರ ಬಗ್ಗೆ ಅಂಕಿತ ಹಾಕಿಲ್ಲ, ಸೈನ್ ಹಾಕಿಲ್ಲ, ಪುನಃ ಕಳಿಸಿದ್ದಾರೆ. ರಾಜ್ಯಪಾಲರ ನಿಲುವು ಏನಂದರೆ, ಹೈಕೋರ್ಟ್ನಲ್ಲಿ ತಿರಸ್ಕೃತಗೊಂಡ ಈ ಸು ಮತ್ತು ಸುಪ್ರೀಂನಲ್ಲಿ ಬಾಕಿ ಇರುವ ವಿಚಾರವನ್ನು ಕಾಯ್ದೆ ಮಾಡುವುದು ಎಷ್ಟು ಸರಿ ಎನ್ನುವುದು ವಿಧೇಯಕಕ್ಕೆ ರಾಜ್ಯಪಾಲರ ಪ್ರಮುಖ ಆಕ್ಷೇಪ. ಅಂದರೆ ಈಗಾಗಲೇ ದೇವಸ್ಥಾನ ಸರ್ಕಾರದ ಹಸ್ತಕ್ಷೇಪದಲ್ಲಿ ಬರಬಾರ್ದು, ಸರ್ಕಾರದ ಆಡಳಿತದ ಅಡಿಯಲ್ಲಿ ಬರಬಾರ್ದು ಅಂತ ಕೆಲವರು ಕೇಸ್ ಹಾಕಿದ್ದಾರೆ ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಅವರು ಈಗ ಹೇಳ್ತಾ ಇದ್ದಾರೆ. ನೋಡ ಮುಂದೇನಾಗುತ್ತೆ ನೋಡೋಣ.